ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಹಾಗಲಕಾಯಿ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ರೈತ ಬಾಂಧವರೇ, ಇದು ಹೀರೆಕಾಯಿ ಪ್ಲಾಟ್ನಲ್ಲಿ ಹಾಗಲಕಾಯಿಯನ್ನು ರೈತರು ಮಾಡಿದ್ದಾರೆ. ಅದು ಯಾವ ರೀತಿ ಮಾಡಿದ್ದಾರೆ, ಇದು ಸಂಪೂರ್ಣವಾಗಿ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ. ರೈತರಿಂದ ಮಾಹಿತಿನ ತಿಳಿದುಕೊಳ್ಳೋಣ. ಇಲ್ಲಿ ರೈತರು ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಇದು ಯಾವ ಬೀಜ ಅನ್ನೋದನ್ನು ಮಾಹಿತಿಯನ್ನು ರೈತರು ಕೊಡ್ತಾ ಇದ್ದಾರೆ. ಈಗ ಯಾವ ರೀತಿ ಇದೆ ನೋಡಿ ಈಗ ಪ್ಲಾಟ್ ಅದು. ಇದು ಫೆಬ್ರವರಿ 1ಕ್ಕೆ ಅವರು ಪ್ಲಾಂಟೇಶನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ರೈತರನ್ನ ಮಾತಾಡ್ಸೋಣ. ನೋಡಿ ಯಾವ ರೀತಿ ಪ್ಲಾಟ್ ಬಂದಿದೆ. ಇದು ಒಂದು ತಿಂಗಳ ಪ್ಲಾಟ ಫೆಬ್ರವರಿ 1ಕ್ಕೆ ಪ್ಲಾಂಟೇಶನ್ ಆಗಿದೆ. ಇದು ಯಾತ್ರೆಗೋಸ್ಕರ ಇದು ಕಟ್ ಮಾಡೋದು ಸ್ವಲ್ಪ ಹೇಳ್ರಲ್ಲ.
ಇದು ಬಳ್ಳಿ ಒಡಸಾಕ್ರಿ.
ಇದು ಡೇಟ ಇದು ಒಂದೇ ಕಾಯ್ಬೇಕನ್ರಿ ಮತ್ತೆ ಇದು ಹೆಚ್ಚಿಗೆ?
ಹಾಂ, ಒಂದೇ ಕೈದ ಇಲ್ಲಿ ಸೈಡ್ ಬಂದದ್ದೆಲ್ಲ ಕಟ್ ಮಾಡಿ ಮ್ಯಾಗ ಬಳ್ಳಿ ಹಬ್ಬಂಗೆ ಮಾಡ್ಕೋದ್ರಿ.
ಹಾಂ ರೀ,
ತೆಳಗ ಬಿಟ್ಟು ಅಂದ್ರೆ ಮ್ಯಾಗ ಹೆಚ್ಚು ಹೊಡ್ಯಂಗಿಲ್ಲ, ಅದ್ರ ಸಂಬಂಧ ತೆಳಗಿಂದೆಲ್ಲ ಕಟ್ ಮಾಡಿ ತೆಗಿತೀವಿ.
ಹಾಂ ರೀ. ಈಗ ಇದು ಹೀರಿಕಾಯಿ ತೆಗೆದ ಬಳಿಕ ಪ್ಲಾಂಟೇಶನ್ ಇದು ಬೀಜ ಎಷ್ಟು ದಿವಸಲ್ಲೇ ಹಾಕಿರಿ ಅದನ್ನ ರೀ?
ಹೀಲಿಕಾಯಿ ತೆಗೆದು 15 ದಿವ್ಸ ಬಿಟ್ಟು ಹಾಕಿದೇವ್ರಿ.
15 ದಿವಸ ರೀ.
ಹಾಂ,
ಇದು ಬೀಜ ಯಾವ್ದು ರೀ? ಇದು ಕಂಪ್ನಿ ರೀ?
ಇದು VNR Nandita ರೀ.
ನಂದಿತಾ ರೀ.
ಹಾಂ,
ಇದು ಎಷ್ಟು ದಿವ್ಸಿಗೆ ಕಾಯಿ ಚಾಲು ಆತಾವ ರೀ?
ಈ ಕಾಯಿ 45 ದಿವ್ಸಕ್ಕೆ ಚಲೋ ಐತ್ರಿ.
45 ದಿವ್ಸಿಗೆ ರೀ.
ಹಾಂ,
ಇದು ಹಳಿ ಇದು ಈ ಹೋಲ್ದಾಗ ರೀ, ಇದು ಮೊದಲು ಹೀರಿಕಾಯಿ ಹೋಲ್ದಾಗ ಹಾಕಿದ್ರೇನು ಇದು ಬೇರೆ ಹೋಲ್ ತೆಗೆದ್ರಿ?
ಬೇರೆ ಹೊಲ್ ತೆಗ್ದಿಲ್ರಿ, ಹೀಲಿಕಾಯಿ ಹೊಲ್ದಾಗ ಹಾಕಿದೇವ್ರಿ.
ಹೀರಿಕಾಯಿ ಹೋಲ್ದಾಗ ರೀ.
ಹಾಂ,
ಇದು ಯಾವ ಹೊರೈಟಿ, ಇದು ಇಳುವರಿ ಅನ್ನ ಹೇಳಿದಾರನ್ರಿ? ಇದು
ಇದು VNR Nandita ಐತ್ರಿ. ಎಕ್ರೆ ಇಲ್ಲ ಅಂದ್ರೆ ಭೀ 20 ಟನ್ ಎವರೇಜ್ ಐತ್ರಿ.
20 ಟನ್ ರೀ.
ಹಾಂ,
ಹಾಂ ಹಾಂ. ಇದು ಸ್ಪ್ರೇ ಎಟ್ಟಾದ್ರೂ ರೀ, ಡ್ರಿಂಚಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಲ್ಲ.
ಸ್ಪ್ರೇ ಒಂದು 5 ಆಗಿದಾವ್ರಿ, ಡ್ರಿಂಚಿಂಗ್ ಒಂದು 2 ಮಾಡಿದೇವ್ರಿ, ನಂತರ ಡ್ರಿಪ್ನ್ಯಾಗ ಕೊಟ್ಟಿದೇವ್ರಿ.
ಎರಡು ಡ್ರಿಪ್, ಒಂದು ಎರಡು ಸ್ಪ್ರೇ ಆದ ಬಳಿಕ ರೀ?
4 ಸ್ಪ್ರೇ ಆಗಿದಾವ್ರಿ.
ಹಾಂ ರೀ.
ಇಂಥ ಡ್ರಿಂಚಿಂಗ 2 ಮಾಡಿದೇವ್ರಿ, ನಂತರ ಡ್ರಿಪ್ನ್ಯಾಗ ಲಾಗುಡಿ ಕೊಟ್ಟಿದೇವ್ರಿ.
ಡ್ರಿಪ್ನ್ಯಾಗ ರೀ.
ಹಾಂ, ಕಾಯಿ ಚಲೋದವ್ರಿ, ಈಗ ಸಣ್ಣ ಆಗಿದಾವ್ರಿ.
ಹ್ಞೂ ಹ್ಞೂ. ಇದಕ್ಕೀಗ ಔಷಧ ಎಲ್ಲ ಏನು ಈಗ ಇದು ಮೋಟ್ರ್ ಔಷಧ ಈಗ ಕೊಡ್ಬೇಕನ್ರಿ? ಅದಕ್ಕೆ ಮೋಟ್ರ್ ಸ್ವಲ್ಪ ಬಂದೈತ್ರಿ.
ಹಾಂ, ಕೊಡೋದೈತ್ರಿ.
ಹಾಂ, ಇದನ್ನೆಲ್ಲ ಈ ಬಳ್ಳಿ ಎಲ್ಲ ತೆಗೆದು ಒಗಿತೀರೇನು ಏನು ಹಿಂಗೆ ಇರ್ತೈತ್ರಿ ಅದು?
ಇಲ್ರಿ, ಇದ ಸ್ಟ್ರಕ್ಚರ್ ಮ್ಯಾಗ 2000 ರೀ.
ಇದು ರೀ.
ಹಾಂ
ಇದು ಈ ಟೈಪ್ ಈಗ ರೋಗ ಬಂದೈತಿ, ಇದಕ್ಕೆ ಈಗ ಔಷಧ ಕೊಟ್ಟಿದ್ದೀರೇನ್ರಿ ಅದು?
ಹಾಂ, ಔಷಧಿ ಕೊಟ್ಟಿದೇವ್ರಿ, ಅಲ್ಲೇ ಸ್ಟಾಪ್ ಆಗೈತ್ರಿ ಅದ.
ಹಾಂ ಹಾಂ. ಇದನ್ನೆಲ್ಲನ ತೆಗಿಬೇಕನ್ರಿ?
ಹಾಂ, ತೆಳಗಿನ ಒಂದು ಜೇನ್ ಎಲ್ಲ ಚಕ್ಕ ತೆಗಿಬೇಕ್ರಿ.
ತೋರ್ಸ್ಬರ್ರಿ ಜರ ಅದು. ಇದು ಇದ್ದಾಗ ಎಲ್ಲ ತೆಗಿಬೇಕ್ರಿ ಇದು.
ಹಾಂ, ತೆಳಗಿಂದೆಲ್ಲ ತೆಗೆದ್ ಪಟ್ಟಿಗೆ ಮ್ಯಾಗ ವಾಡಸ್ತಿದ್ರಿ, ತೆಳಗಿಂದೆಲ್ಲ ಖುಲ್ಲ ಮಾಡ್ತೀವಿ.
ಹಾಂ ರೀ.
ನನ್ನ ಎಕ್ಸಾಮ್ ಬರೀ ಹುಡುಗರೇ.
ಹಾಂ,
ಮತ್ತು ಅವ 5 ಗಂಟೆಗೆ ಹೋದ್ರೆ ಬಿಡ್ಬಾ.
ಹ್ಞೂ.
ನಾನು
ಈಗ ರೀ ಇದು ಲಾಗುಡಿ ರೀ ಎಷ್ಟೆಷ್ಟು ದೂಸಿಗೆ ಇದು ಇದನ್ನ ಎಷ್ಟು ದೂಸಿಗೆ ನಾಟಿತ್ರಿ ಇದು?
ಇದು 11 ದಿವ್ಸ ರೀ.
11 ದಿವಸ ನಾಟಿದ ಬಳಿಕ ಡ್ರಿಂಚಿಂಗ್ ಕೊಟ್ಟಿದ್ದೀರಿ ಇದನ್ನ?
ಹಾಂ, ನಾಟಿ ಒಂದು ವಾರಲೆ ಕೊಟ್ಟಿದ್ದೇವೆ.
ನಾಟಿ ಒಂದು ವಾರಲೇ ರೀ.
ಹಾಂ, ಮೂರು ಮೂರು ಎಲೆ ಬಿಡಾನ ರೀ.
ಮೂರು ಮೂರು ಎಲೆ ಬಿಡೋಣ, ಒಂದು ಪೈಲ ಡ್ರಿಂಚಿಂಗ್ ರೀ.
ಹಾಂ.
ಆಯ್ತಾ, ನೆಕ್ಸ್ಟ್ ನಾಲ್ಕು ನಾಲ್ಕು ದಿವ್ಸಕ್ಕೆ ಒಂದು ಡ್ರಿಂಚಿಂಗ್ ರೀ.
ಹಾಂ ಹಾಂ.
ರೈತ ಬಾಂಧವರೇ, ಈ ರೀತಿ ಇದು ಮಾಹಿತಿ ಕೊಟ್ಟಿದ್ದಾರೆ. ಈಗ ಇನ್ನೊಂದು 15 ದಿವಸ ತಿಂಗಳು ಬಿಟ್ಟು 15 ದಿವಸ ಇದು ಎಷ್ಟು ತಿಂಗಳು ಬೆಳೆ ರೀ ಇದು?
ಇದು ಟೋಟಲ್ 4 ತಿಂಗಳು ರೀ.
4 ತಿಂಗಳು ಬೆಳೆ ಏನ್ರಿ ಇದು?
ಹಾಂ.
ಇನ್ನು 15 ದಿವಸ ಬಿಟ್ಟು ಮತ್ತೊಂದು ವಿಡಿಯೋ. ಇದು ಕಾಯಿ 15 ದಿವ್ಸಕ್ಕೆ ಚಾಲು ಆತಾವ್ರಲ್ಲ ಇವಾಗ ಕಾಯಿ?
ಹಾಂ, ಇನ್ನು 15 ದಿವ್ಸನಾಗ ಕಾಯಿ ಸ್ಟಾರ್ಟ್ ಆಯ್ತು.
15 ದಿವ್ಸಿಗೆ ಚಾಲು ಆದ ನಂತರ ಮತ್ತೊಂದು ವಿಡಿಯೋ ನಾನು ಮಾಡ್ತೇನೆ. ರೈತ ಬಾಂಧವರೇ, ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.